ಮೆರವಣಿಗೆಯ ಮೂಲಕ ಬರ್ತಾ ಇದೆ. ಭಕ್ತಾದಿಗಳು ದಾರಿಯನ್ನ ಮಾಡಿ ಆ ಮೆರವಣಿಗೆ ಬರುವಂತಹ ಆ ಒಂದು ದೇವರಿಗೆ ತಾವೆಲ್ಲರೂ ನಮಿಸಬೇಕು ಹಾಗೂ ಆ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಬಹುದು. ಮೂಲ ದೇವರ ಸ್ಥಾನ ಕಂಬಳಿಯಿಂದ ಆ ಮೂಲ ದೇವರು ಶ್ರೀ ಕುಮಾರಲಿಂಗೇಶ್ವರ ದೇವಸ್ಥಾನಕ್ಕೆ ಆಗಮನವಾಗ್ತಾ ಇದೆ. ತಾವೆಲ್ಲರೂ ಆ ಉತ್ಸಾಹವನ್ನ ನೋಡಿ ಆ ದೇವರಲ್ಲಿ ಭಕ್ತಿಯನ್ನ ಮಾಡ್ಕೊಳ್ಬೋದು. ಎರಡು ಕಡೆ ಮಾರ್ಗ ಮಧ್ಯದಲ್ಲಿ ಎರಡು ಕಡೆ ಸ್ಥಳವನ್ನ ಬಿಟ್ಕೊಡ್ಬೇಕು.
ಲೈವ್ ಮಾಡ್ತಿದೀವಿ, ಅಡ್ಡ ಬರ್ತಾ ಇದೀರಲ್ಲ.
ದಯವಿಟ್ಟು ಯಾರು ಮುಂದೆ ಹೋಗಬಾರ್ದು.
ಹಿಡ್ಕೊಂಡಿದೀವಿ, ಮತ್ತೆ ನೀವು ಅಡ್ಡ ಬಂದ್ರೆ ನಾನು ಏನ್ ಮಾಡ್ಲಿ?
ದೇವರ ಆಗಮನವಾದಾಗ ಯಾರು ಮುಂದೆ ಹೋಗಬಾರ್ದು.
Live live.
ಎರಡು ಕಡೆ ಬದಿಯನ್ನ ಸರಿಸಿ ನಿಲ್ಲಿ, ಎರಡು ಕಡೆ ಬದಿಯಲ್ಲಿ ಸರಿಸಿ ನಿಲ್ಲಿ. ಈಗಾಗಲೇ ದೇವರ ಆಗಮನವಾಗ್ತಾ ಇದೆ. ಶ್ರೀ ಕುಮಾರಲಿಂಗೇಶ್ವರ ಸ್ವಾಮಿಯ ದೊಡ್ಡಯ್ಯನ ಆಗಮ ದೊಡ್ಡಯ್ಯನ ಆಗಮನವಾಗ್ತಾ ಇದೆ. ಕಂಬೈಲು ದೇವಸ್ಥಾನದಿಂದ ಮೂಲ ದೇವರು ಮೂಲ ಸ್ಥಾನದಿಂದ ಇಲ್ಲಿ ಆ ದೇವರ ಆಗಮನ ಆಗಮಿಸ್ತಾ ಇದ್ದಾರೆ. ತಾವೆಲ್ಲರೂ ಭಕ್ತಿಯಿಂದ ಅವರನ್ನ ಪೂಜಿಸಿ ಆ ದೇವರನ್ನ ಬರಮಾಡಿಕೊಳ್ಬೇಕು ಬರಮಾಡಿಕೊಳ್ಬೇಕು. ಹಾಗೂ ನೀವು ಬದಿಯಲ್ಲಿ ನಿಂತು ಎರಡು ಬದಿಯಲ್ಲಿ ಆ ಒಂದು ಮಾರ್ಗದ ಎರಡು ಬದಿಯಲ್ಲಿ ತಾವು ಮಾರ್ಗವನ್ನ ಬಿಟ್ಟು ಎರಡು ಬದಿಯಲ್ಲಿ ನಿಲ್ಲಬೇಕು. ಈಗಾಗಲೇ ಕಂಬಾಲಿನಿಂದ ದೇವರ ಉತ್ಸವ ಆಗಮನವಾಗ್ತಾ ಇದೆ. ತಾವೆಲ್ಲರೂ ಬದಿಗೆ ನಿಂತು ಆ ದೇವರಿಗೆ ಭಕ್ತಿ ಪರವಶವಾಗಿ ಆ ದೇವರನ್ನ ಪ್ರಾರ್ಥಿಸಿಕೊಳ್ಳುವುದು. ವಿಜಯ್ ಕುಮಾರ್ ಮಳವಳ್ಳಿ ಅನ್ನದಾನಕ್ಕಾಗಿ ರೂಪಾಯಿ ಐನೂರು ರೂಪಾಯಿಗಳನ್ನ ಕೊಟ್ಟು ಸಹಕರಿಸಿರುತ್ತಾರೆ. ಹೇಮಾ ಪ್ರಶಾಂತ್ ಕುಟುಂಬಸ್ಥರು ಕೂತಿ ಸೋಮವಾರಪೇಟೆ ಅನ್ನದಾನಕ್ಕಾಗಿ ರೂಪಾಯಿ ಐನೂರನ್ನ ಕೊಟ್ಟು ಸಹಕರಿಸುತ್ತಾರೆ. ಸಂತೋಷ್ ಕುಟುಂಬಸ್ಥರು ಮಳವಳ್ಳಿ ಇಪ್ಪತ್ತೈದು ಕೆಜಿ ಅಕ್ಕಿಯನ್ನ ಕೊಟ್ಟಿರುತ್ತಾರೆ. ಅಂಕಿತ ಆಕಾಶ್ ಕುಟುಂಬಸ್ಥರು ಕೂತಿ ಸೋಮವಾರಪೇಟೆ ಅನ್ನದಾನಕ್ಕಾಗಿ ರೂಪಾಯಿ ಇನ್ನೂರನ್ನ ಕೊಟ್ಟು ಸಹಕರಿಸುತ್ತಾರೆ.
ಮ್ಯಾಲ್ಗಡಿಗೆ ನೋಡು ಗುರು.
ಇಸ್ಕೊಳವಾ? ಇಸ್ಕೊ ಮನೆ.
ಈಗಾಗಲೇ ಮೂಲ ಸ್ಥಾನದಿಂದ ಮೂಲ ದೇವರು ಶ್ರೀ ಕುಮಾರಲಿಂಗೇಶ್ವರ ದೇವರ ಅಂಗಣಕ್ಕೆ ಬರ್ತಾ ಇದ್ದಾರೆ, ಆಗಮನವಾಗ್ತಾ ಇದೆ. ತಾವೆಲ್ಲರೂ ಮಾರ್ಗ ಎರಡು ಬದಿಯ ಮಾರ್ಗವನ್ನ ಸರಿಸಿ ನಿಲ್ಲಬೇಕು. ಆ ದೇವರ ಉತ್ಸಾಹ ಮೆರವಣಿಗೆಯಲ್ಲಿ ಬರುವುದರಿಂದ ತಾವೆಲ್ಲರೂ ಆ ದೇವರ ಎರಡು ಬದಿಯಲ್ಲಿ ನಿಂತು ಆ ದೇವರ ಭಕ್ತಿಪೂರ್ವಕವಾಗಿ ನಮನ ಮಾಡಬೇಕು. ಮೂಲ ಸ್ಥಾನದಿಂದ ಮೂಲ ದೇವರು ಶ್ರೀ ದೊಡ್ಡಯ್ಯ ಅನ್ನುವಂತಹ ಹೆಸರಿನ ಆ ದೇವರು ದೇವರ ಆಗಮನವಾಗ್ತಾ ಇದೆ. ಶ್ರೀ ಕುಮಾರಲಿಂಗೇಶ್ವರ ಸನ್ನಿಧಿಗೆ, ಶ್ರೀ ಕುಮಾರಲಿಂಗೇಶ್ವರ ಸ್ವಾಮಿಯ ಸನ್ನಿಧಿಗೆ ಆಗಮನವಾಗ್ತಾ ಇದೆ. ತಾವೆಲ್ಲರೂ ಬದಿಗೆ ನಿಂತು ಆ ದೇವರಿಗೆ ಆಮೇಲೆ ಸ್ಟಾಪ್ ಮಾಡಿ ಆಗಮನ ದೇವರು ಬರ್ತಾ ಇದ್ದಾರೆ. ಶ್ರೀ ತಮ್ಮಾಯಮಂತಿ ಮಲ್ಲೇಶ್ವರ ಸ್ವಾಮಿ ಹಾಗೂ ದೊಡ್ಡ ಸ್ವಾಮಿಯು ಮೂಲ ಸ್ಥಾನದಿಂದ ಶ್ರೀ ಕುಮಾರಲಿಂಗೇಶ್ವರ ಸ್ವಾಮಿಯ ದೇವಾಲಯಕ್ಕೆ ಆಗಮನ ಆಗಮಿಸ್ತಾ ಇದ್ದಾರೆ ಉತ್ಸವದ ಮೆರವಣಿಗೆಯ ಮೂಲಕ. ತಾವೆಲ್ಲರೂ ಭಕ್ತರಿಂದ ಆ ಬದಿಗೆ ನಿಂತು ಆ ದಾರಿಯನ್ನ ಮಾಡಿಕೊಳ್ಬೇಕು. ಸ್ವಾಮಿಯ ಆಗಮನವಾಗ್ತಾ ಇದೆ. ಶ್ರೀ ಗೋವಿಂದ ಗೋವಿಂದ ಗೋವಿಂದ, ಶ್ರೀ ಗೋವಿಂದ ಗೋವಿಂದ ಗೋವಿಂದ, ಶ್ರೀ ಮಧುರಮಾರಮಣ ಗೋವಿಂದ ಗೋವಿಂದ. ಗೋವಿಂದ ಗೋವಿಂದ ಗೋವಿಂದ, ಶ್ರೀ ಮಧುರಮಾರಮಣ ಗೋವಿಂದ ಗೋವಿಂದ. ಎಲ್ಲರೂ ಆ ಎಲ್ಲರೂ ಸಹ ಗೋವಿಂದ ನಮಸ್ಕಾರ ಹೋಗಬೇಕು ಅಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ತಿದ್ದೇವೆ. ಗೋವಿಂದ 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 ಗೋವಿಂದ, ಶ್ರೀ ಮಧುರಮಾರಮಣ ಗೋವಿಂದ ಗೋವಿಂದ. ಶ್ರೀ ಗೋವಿಂದ ಗೋವಿಂದ ಗೋವಿಂದ, ಶ್ರೀ ಮಧುರಮಾರಮಣ ಗೋವಿಂದ ಗೋವಿಂದ ಗೋವಿಂದ.
ತಳ್ಬೇಡ ಕಣ ಗುಂಡ.
ಮೂಲ ದೇವರ ಈಗಾಗಲೇ ಕುಮಾರ.